ಹೇ ಕಬೀರ ದೇವರೇ, ಈ ನನ್ನ ಶರೀರದ ಅರ್ಧ ಭಾಗದಿಂದ ರಕ್ತ, ಇನ್ನರ್ಧ ಭಾಗದಿಂದ ಹಾಲು ಹೇಗೆ ಹೊರಬಿತ್ತು? ಏನಿದರ ರಹಸ್ಯ ಭಗವಂತ?
<laughs> ಗುರುದೇವ, ನೀವು ಪರಮಜ್ಞಾನಿಗಳು, ನಿಮಗೆ ಎಲ್ಲವೂ ತಿಳಿದಿದೆ. ನೀವು ನನ್ನ ಮಹಿಮೆ ಹೆಚ್ಚಿಸಲು ಪ್ರಯತ್ನಿಸುತ್ತಿದ್ದೀರಿ, ಅದಕ್ಕಾಗಿಯೇ ಈ ಪ್ರಶ್ನೆಯನ್ನು ಕೇಳುತ್ತಿದ್ದೀರಿ. ಗುರುದೇವ, ನೀವು ಈ ನಿಮ್ಮ ದಾಸ ಕಬೀರನಿಗೆ ಗುರುಮಂತ್ರ ನೀಡಿ ಹಿಂದೂಗಳ ಬಗ್ಗೆ ಇದ್ದ ಅಸ್ಪೃಶ್ಯತೆಯನ್ನು ದೂರ ಮಾಡಿದ್ದೀರಿ. ಆದರೆ ಮುಸಲ್ಮಾನರನ್ನು ನೀವು ಈಗಲೂ ದ್ವೇಷಿಸುತ್ತಿದ್ದೀರಿ. ಗುರುದೇವ, ಯಾವುದೇ ಜಾತಿ, ಮತ, ಧರ್ಮ ಕೆಟ್ಟದ್ದಲ್ಲ. ಜನರು ಕೆಟ್ಟವರಾಗಬಹುದು. ನಾವು ಅಂಥವರನ್ನು ಸರಿಯಾದ ಮಾರ್ಗದಲ್ಲಿ ಕರೆದೊಯ್ಯಲೆಂದೇ ಬಂದಿದ್ದೇವೆ.